ವರ್ಷದ ಕೊನೆಯ ಮಾಸ ಫಾಲ್ಗುಣದ ನಂತರ ಚೈತ್ರ ಮಾಸ ಬರುವ ಮೊದಲನೆಯ ದಿನವಾದ ಪಾಡ್ಯ ದಿನದಂದು ಆಚರಿಸುತ್ತಾರೆ. ಅದರ ಹಿಂದಿನ ದಿನ ಅಮಾವಾಸ್ಯೆಯಾಗಿರುತ್ತದೆ. ಅಮಾವಾಸ್ಯೆಯ ಪೂಜೆಯನ್ನು ಮಾಡ್ತಾರೆ ಮೊದಲನೇ ದಿನ. ನಂತರ ಎರಡನೇ ದಿನವಾದ ಪಾಡ್ಯ, ಪಾಡ್ಯದಿಂದ ಈ ಚೈತ್ರ ಮಾಸ ಶುರುವಾಗುತ್ತದೆ. ಅಮಾವಾಸ್ಯೆ ಆದ ನಂತರ ಮಾರನೇ ದಿನ ಪಾಡ್ಯ. ಅಂದು ಬಾಗಿಲಿಗೆ ಮಾವಿನ ಬೇವಿನ ತೋರಣಗಳಿಂದ ಅಲಂಕರಿಸುತ್ತಾ, ಮನೆಯನ್ನೆಲ್ಲ ಶುದ್ಧಗೊಳಿಸಿ ಎಲ್ಲವನ್ನು ಅಲಂಕರಿಸುತ್ತಾ, ಎಲ್ಲರೂ ಎಲ್ ಎಣ್ಣೆ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಗಳನ್ನು ಧರಿಸಿ ಬೇವು ಬೆಲ್ಲವನ್ನು ತಿನ್ನುವ ವಾಡಿಕೆ ನಮ್ಮಲ್ಲಿ. ಈ ವಿವಿಧ ರೀತಿಯ ಸಿಹಿ ಅಡುಗೆಗಳನ್ನು ಮಾಡುತ್ತಾ ಮಾರನೆಯ ದಿನ ಮೂರನೇ ದಿನ ಸಂಜೆ ಚಂದ್ರನ ದರ್ಶನವನ್ನು ಮಾಡಿಕೊಂಡು ದೇವರಿಗೆ ಹಿರಿಯರಿಗೆ ನಮಸ್ಕರಿಸುತ್ತಾ ನಮಸ್ಕರಿಸುವುದು ವಾಡಿಕೆ. ಇದು ಬಹಳ ಸಂತೋಷ ಮತ್ತು ಉತ್ಸಾಹದಿಂದ ಆಚರಿಸುವಂಥ ಹಬ್ಬವಾಗಿದೆ. ಉಗಾದಿ ಅನ್ನುವ ಪದವು ಎರಡು ಪದಗಳ ಸಂಯೋಗ ಆಗಿದೆ. ಅಂದರೆ ಯುಗ ಪ್ಲಸ್ ಆದಿ. ಯುಗ ಎಂದರೆ ಆವಧಿ ಅಂದರೆ ಸಮಯ, ಮತ್ತು ಆದಿ ಎಂದರೆ ಪ್ರಾರಂಭ. ಅಲ್ಲಿಂದ ಪ್ರಾರಂಭವಾಗುವಂಥ ಯುಗಾದಿ ನಮಗೆ ಹೊಸ ವರ್ಷದ, ಹಿಂದೂಗಳಿಗೆ ಹೊಸ ವರ್ಷದ ಪ್ರಾರಂಭ, ಹೊಸ ಯುಗದ ಆರಂಭ ಎಂದರ್ಥ. ಪೌರಾಣಿಕವಾಗಿ ಯುಗಾದಿಯ ಮಹತ್ವ ಎಂದರೆ ಯುಗಾದಿಯು ಬ್ರಹ್ಮಾಂಡವನ್ನು ಸೃಷ್ಟಿಸುವ ಭಗವಾನ್ ಬ್ರಹ್ಮನ ಶ್ರಮ ಸೂಚಿಸುತ್ತದೆ. ಅವಾಗಲಿಂದ ಬ್ರಹ್ಮ ಸೃಷ್ಟಿಯನ್ನು ಪ್ರಾರಂಭ ಮಾಡ್ತಾರೆ. ಯುಗಾದಿ ಇದು ಆ ನಂತರ ಇದು ಚಳಿಗಾಲದ ಕಠೋರವಾದ ಚಳಿಯ ನಂತರ ವಸಂತಕಾಲ ಆರಂಭವಾಗುತ್ತದೆ ಮತ್ತು ಸೌಮ್ಯವಾದ ಹವಾಮಾನ ಸೂಚಿಸುವಂಥ ಹಬ್ಬವಾಗಿದೆ. ವಸಂತ ಋತುವನ್ನು ಸ್ವಾಗತಿಸಲು ಆಚರಿಸುವ ಹಬ್ಬವೂ ಹೌದು. ವಸಂತ ಋತುವನ್ನು ಸ್ವಾಗತಿಸುವಂಥ ಆಚರಿಸುವ ಹಬ್ಬವೂ ಇದು. ಎಲ್ಲ ಗಿಡ ಮರಗಳಲ್ಲಿ ಎಲೆ ಎಲೆಗಳು ಉದುರಿ ಹೊಸ ಚಿಗುರು ಹಾಕುವ ಸಮಯ ಅಥವಾ ಕಾಲ, ಕೋಗಿಲೆಗಳು ಕೂಗಿ ಗಾನ ಮಾಡುವಂತಹ ಗಾನ ಮಾಡುವಂತಹ ಸಮಯ. ಇದರ ಇತಿಹಾಸ ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವನು ಆ ದಿನದಿಂದ ಬ್ರಹ್ಮಾಂಡ ಸೃಷ್ಟಿಯನ್ನು ಪ್ರಾರಂಭಿಸಿದನು ಎನ್ನುವ ಉಲ್ಲೇಖವಿದೆ. ಯುಗಾದಿ ಹಬ್ಬ ಕೇವಲ ಹಬ್ಬವಲ್ಲ, ಬದಲಾಗಿ ಒಂದು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಅದಕ್ಕಾಗಿ ಹೊಸ ವರ್ಷವನ್ನು ಹೊಸ ದೃಷ್ಟಿಕೋನ ಮತ್ತು ನವೀಕೃತ ಉತ್ಸಾಹದಿಂದ ಆಚರಿಸೋಣ ಎಲ್ಲರೂ. ಚೈತ್ರ ಶುದ್ಧ ಪಾಡ್ಯ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಆರಂಭವಾಗಿದೆ. ನಮಗೆ ಬರೋದು ಭಾನುವಾರ ದಿನ ಆರಂಭವಾಗಿದೆ. ಯುಗಾದಿ ಹಬ್ಬವು ಭಾರತೀಯರಿಗೆ ವಸಂತ ಋತುವಿನ ಆರಂಭದೊಂದಿಗೆ ಎಲ್ಲವೂ ಹೊಸತು. ಆವಾಗ ಎಲ್ಲವೂ ನಮ್ಮದ ನಮ್ಮದರಲ್ಲಿ ಹೊಸತು. ನಮ್ಮ ಹಳೆಯ ಕಷ್ಟ ನಿರಾಸೆಗಳನ್ನು ಮರೆಯ ಮರೆಯಾಗಿ ಹೊಸ ಶುಭದ ಸಮಯ ಎಲ್ಲೆಡೆ ಹರಡಲಿ ಎಂದು ಎಲ್ಲರಿಗೂ ಹಾರೈಸೋಣ. ಹೊಸ ಯುಗದ ಆರಂಭ ಎಂದು ಆಚರಿಸೋಣ.